ಫ್ರೆಂಡ್ಸ್, ಏನಾತ್ ಗೊತ್ತಾ? ಈ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಆಗತ್ತ. ಯುರೋಪಿಯನ್ನರ ಆಗಮನ ಆದಂತ ಸಂದರ್ಭದೊಳಗ ಈ ಯುರೋಪಿಯನ್ ಆಗಮನದಲ್ಲಿ ಪೋರ್ಚುಗೀಸರು, ಫ್ರೆಂಚರು, ಡಚ್ಚರು, ಇಂಗ್ಲಿಷರು ಏನ್ ಬಂದ್ರಲ್ಲ, ಇವರು ಬಂದ ಹೋದ ನಂತರ ಅದಕ್ಕಿಂತ ಪೂರ್ವದಲ್ಲಿ ಏನಾಗತ್ತಪ್ಪ ಅಂತಂದ್ರ ಫ್ರೆಂಚರು ಮತ್ತು ಇಂಗ್ಲಿಷರು ಇವೇನಿದ್ರಲ್ಲ ಎರಡು ಮಿತ್ರ ಒಂದು ವೈರತ್ವ ರಾಷ್ಟ್ರಗಳಾಗಿರ್ತವೆ ಇಲ್ಲಿ ಭಾರತಕ್ಕೆ ಬಂದಂತ ಸಂದರ್ಭದೊಳಗ. ಅವಾಗ ಏನಾಗತ್ತಪ್ಪ, ಕರ್ನಾಟಕ ಯುದ್ಧಗಳಂತೇಳಿ ಪ್ರಾರಂಭ ಆಗ್ತಾವ. ಕರ್ನಾಟಕ ಯುದ್ಧ ಅಂದ್ರೆ ಕರ್ನಾಟಕದ ಯಾವ ಭಾಗದಲ್ಲಿ ಯುದ್ಧ ಆಗತ್ತೆ ಹೇಳುದು? ಅದು ಕರ್ನಾಟಕ ಅನ್ನೋದು ತಮಿಳುನಾಡಿನ ಪೂರ್ವ ಭಾಗ. ಇದು ಭಾರತದ ನಕ್ಷೆ ಅಂತ ಇಟ್ಕೋರಿ. ಇಲ್ಲಿ ಇದೇನು ತಮಿಳುನಾಡಿನ ಪೂರ್ವ ಭಾಗ ಐತಲ್ಲ, ಈ ಪೂರ್ವ ಭಾಗಕ್ಕೆ ಕರ್ನಾಟಕ ಎಂಬ ಪ್ರದೇಶ ಅಂತೇಳಿ ಕರಿತಿರ್ತಾರ. ಓಕೆ, ಈ ಕರ್ನಾಟಕ ಪ್ರದೇಶ ಹೆಂಗ್ ಬರ್ತದ ನೋಡ್ರಿ ಇಲ್ಲಿ. ಈ ಹೈದರಾಬಾದ್ ಸಂಸ್ಥಾನವನ್ನ ಆಡಳಿತವನ್ನ ಯಾರು ಮಾಡ್ತಿರ್ತಾರ? ಅಸಫ್ ಜಾ. ಅಸಫ್ ಜಾ ಎಂಬ ವ್ಯಕ್ತಿ ಏನ್ ಮಾಡ್ತಿರ್ತಾರ ಅಂದ್ರ 1724ರೊಳಗ ಹೈದರಾಬಾದ್ ಸಂಸ್ಥಾನದ ನವಾಬನಾಗಿ ಆಡಳಿತ ಕೇಂದ್ರವನ್ನ ಮಾಡ್ತಾ ಇರ್ತಾನ. ಆ ಸಂದರ್ಭದೊಳಗ ಅಸಫ್ ಜಾ ಈ ಹೈದರಾಬಾದ್ ಎಂಬ ಸಂಸ್ಥಾನದಿಂದ ಈ ಪೂರ್ವ ಭಾಗದಾಗಿದ್ದಂತ ತಮಿಳುನಾಡಿನ ಕರ್ನಾಟಕ ಪ್ರದೇಶಕ್ಕ ಇವ ಆಡಳಿತ ನೇರವಾಗಿ ಇವನೇ ಅಸಫ್ ಜಾ ನೇರವನ್ನೇ ಹೊಂದಿರ್ತಾನ. ಅವಾಗ ಏನ್ ಮಾಡ್ತಾನಪ್ಪ ಅಸಫ್ ಜಾ? ಅಸಫ್ ಜಾ ಎಂಬ ವ್ಯಕ್ತಿ ಒಬ್ಬ ನವಾಬನನ್ನ ನೇಮಕ ಮಾಡ್ತಾನ. ಯಾರನ್ನ ನೇಮಕ ಮಾಡ್ತಾನ ಹೇಳ್ರಿ ಅವ? ದೋಸ್ತಲಿ ಎಂಬ ಒಬ್ಬ ನವಾಬ್ನನ್ನ ನೇಮಕ ಮಾಡಿರ್ತಾನ. ದೋಸ್ತಲಿ ಬಂದಂತ ಸಂದರ್ಭದೊಳಗ ದೋಸ್ತಲಿ ಏನಾಗಿರ್ತಾನಪ್ಪ, ಇವಾಗ ನಿಷ್ಠುರನಾಗಿರೋದಿಲ್ಲ. ಯಾರಿಗೆ ನಿಷ್ಠುರ ಆಗಿಲ್ಲ ಹೇಳುವ? ಅಸಫ್ ಜಾಗ ಯಾಕೆ ನಿಷ್ಠುರ ಆಗಿಲ್ಲ ಅಂದ್ರ ಇಲ್ಲಿ ಬಂದಂತ ತೆರಿಗೆ ಆಗಿರ್ಬೋದು, ಸಾಂಬಾರ್ ಪದಾರ್ಥಗಳಿರುವಂತ ಎಲ್ಲ ಹಣದ ಏನು ವ್ಯಾಪಾರ ಕೇಂದ್ರಗಳಿರ್ತಲ್ಲ, ಈ ಬಂದಂತ ಲಾಭದೊಳಗ ಅಸಫ್ ಜಾಗ ಕಡಿಮೆ ಕೊಟ್ಟು ತಾ ಲಾಭ ಜಾಸ್ತಿ ತಗೊಂಡಿರ್ತಾನ. ಅದಕ್ಕೋಸ್ಕರ ಇಲ್ಲಿ ಏನಾಗತ್ತಪ್ಪ ಅಂತಂದ್ರ 1740ರೊಳಗ ಮಹಾರಾಷ್ಟ್ರದ ಸತಾರ ಎಂಬ ಇಲ್ಲಿ ಮರಾಠರ ವಾಸ ಮಾಡ್ತಿರ್ತಾರ. ಮರಾಠರ ವಾಸ ಮಾಡುವಂತ ಸಂದರ್ಭದೊಳಗೆ ಏನಾಗುತ್ತ, ಈ ತಮಿಳುನಾಡಿನ ಪೂರ್ವ ಭಾಗದ ಕರ್ನಾಟಕ ಎಂಬ ಪ್ರದೇಶದ ನವಾಬ ದೋಸ್ತಲಿಯ ಮೇಲೆ ದಾಳಿಯನ್ನ ಮಾಡಿ ಈ ದೋಸ್ತಲಿಯನ್ನ ಸೆರೆ ಹಿಡಿದು ಕೊಲೆ ಮಾಡ್ತಾರ. ಯಾರಂದ್ರಿ? ದೋಸ್ತಲಿಯನ್ನ ಕೊಲೆ ಮಾಡೋ ಸಂದರ್ಭದೊಳಗ ಈ ದೋಸ್ತಲಿಯ ಇದ್ದಂತ ಅಳಿಯ ಇರ್ತಾನ ಒಬ್ಬ.
ಅಂತೇಳಿ. ಚಂದಾ ಸಾಹೇಬನ್ ಏನ್ ಮಾಡ್ತಾರ, ಇಲ್ಲಿಂದ ಇವನ ದೋಸ್ತಲ್ಲಿ ಏನ್ ಕೊಲೆ ಮಾಡಿದ ಸಂದರ್ಭದೊಳಗ ಚಂದಾ ಸಾಹೇಬನ್ ಹೋದ ಈ ಸತಾರ ಎಂಬ ಜೈಲಿನಲ್ಲಿ ಸೆರೆ ಇಡ್ತಾರ ಅವನ. ಯಾರು ಇಡ್ತಾರ? ಚಂದಾ ಸಾಹೇಬ್ನ ಸೆರೆ ಇಡ್ತಾರ. ಆ ಕಾರಣದೊಳಗೆ ಏನಾಗುತ್ತ, ಈ ದೋಸ್ತಲ್ಲಿ ಹೋದ್ರ ಮತ್ತೆ ಇನ್ನೇನ್ ಮಾಡ್ಬೇಕಂತೇಳಿ ಅಸಫ್ ಜಾ ಏನ್ ಮಾಡ್ತಾನ, ಇನ್ನೊಬ್ಬ ನಿಷ್ಠುರವಾದಂತ ಒಬ್ಬ ವ್ಯಕ್ತಿ ನೇಮಕ ಮಾಡ್ತಾನ. ಯಾರನ್ನ? ಅನ್ವರುದ್ದೀನ್ ಎಂಬ ಒಬ್ಬ ವ್ಯಕ್ತಿ ನೇಮಕ ಮಾಡ್ತಾನ. ಇದು ಕರ್ನಾಟಕ ಪ್ರದೇಶ ಹೇಗೆ ಇತ್ತು, ಆ ಯುದ್ಧಗಳ ಕಾರಣ ಏನನ್ನ ಹಿನ್ನೆಲೆ. ಓಕೆ, ಅನ್ವರುದ್ದೀನ್ ಮಾಡ್ತಾನ. ಪ್ರಸ್ತುತ ಕರ್ನಾಟಕ ನವಾಬ ಯಾರಾಗ್ತಾರ? ಅನ್ವರುದ್ದೀನ್ ಆಗ್ತಾನ. ಅದೇ ತರನಾಗಿ ಪ್ರಥಮ ಕರ್ನಾಟಕ ಯುದ್ಧ ನಡೆದ ವರ್ಷ ಯಾವುದು?
1746ರಿಂದ 48.
ಓಕೆ, 1746ರಿಂದ 48. 1746ರಿಂದ 48ರೊಳಗ ಯುದ್ಧ ಪ್ರಾರಂಭ ಆಗುತ್ತ. ಇಲ್ಲಿ ನೋಡ್ರಿ, ಇಲ್ಲಿ ಈ ಮೊದಲನೇ ಕರ್ನಾಟಕ ಯುದ್ಧ ಹೆಂಗ ಪ್ರಾರಂಭ ಆಗುತ್ತಪ್ಪ ಅಂದ್ರ ಫ್ರೆಂಚರ ಡೂಪ್ಲೆ ನೆನ್ಪಿಟ್ಕೋರಿ. ಫ್ರೆಂಚರ ಬಂದಂತ, ಭಾರತಕ್ಕೆ ಬಂದಂತ ಫ್ರೆಂಚರ ಗವರ್ನರ್ಗಳು ಯಾರ್ಯಾರು? ಒಂದೇದ್ ಯಾರು? ಫ್ರಾಂಕೋಯಿಸ್ ಕೆರೋನಾ. ಎರಡನೇದ.